ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹಿದ್ಕಿದ ಬೇಳೆಯನ್ನು ಬಳಸಿ ಸ್ವೀಟ್ ಪೊಂಗಲ್, ಅದರಲ್ಲೂ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ವೀಟ್ ಪೊಂಗಲು ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ಈಗ ರೆಸಿಪಿ ನೋಡೋಣ ಬನ್ನಿ. ಒಂದು ಕಪ್ ಆಗಷ್ಟು ಅಕ್ಕಿ, ನೀವು ಅನ್ನಕ್ಕೆ ಬಳಸ್ಕೊತೀರಲ್ವ ರಾ ರೈಸು ಯಾವುದಾದ್ರೂ ಹಾಕ್ಕೊಳ್ಳಿ. ಈಗ ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ಪು ಹೆಸರುಬೇಳೆ, ಇದಿಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ತೊಳೆದುಕೊಂಡಿರೋಂತಹ ಅಕ್ಕಿ ಮತ್ತು ಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಇದ್ಕಿದ ಬೇಳೆ ಇದ್ಕಿದ ಬೇಳೆ ನೋಡಿ, ನಾನೀಗ ಅಕ್ಕಿ ಹಾಕ್ಕೊಂಡನಲ್ಲ, ಆ ಕಪ್ಪಲ್ಲಿ ಒಂದೂವರೆ ಕಪ್ ಆಗಷ್ಟು ಬರುತ್ತೆ. ಇಷ್ಟೇ ಅನ್ನೋದೇನಿಲ್ಲ, ಕೆಲವರು ಇನ್ನೂ ಜಾಸ್ತಿ ಹಾಕ್ಕೊಳ್ತಾರೆ, ಕೆಲವರು ಕಮ್ಮಿ ಹಾಕ್ಕೊತಾರೆ, ಅದು ನಿಮ್ಮ ಆಪ್ಷನಲ್ಲು ನೋಡಿ ಹಾಕ್ಕೊಳ್ಳಿ. ಈಗ ಬೇಳೆ ಮತ್ತು ಅಕ್ಕಿ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡು ಇದ್ಕಿದ ಬೇಳೆಯನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಳೆ ಜೊತೆ ಬೇಯಿಸೋದ್ರಿಂದ ಚೆನ್ನಾಗಿ ನುಣ್ಣಗಾಗ್ಬಿಡುತ್ತೆ. ಸಪ್ರೇಟಾಗಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದೇ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಇದನ್ನು ಟೋಟಲು ಒಂದು ಮೂರು ವಿಷಲ್ ಬರ್ಸ್ಕೊಳ್ಳೋಣ. ಈಗ ಫೈನಲಿ ಮೂರು ವಿಷಲ್ ಬಂದಿದೆ ನೋಡಿ. ಬೇಳೆನೂ ಸಹ ಒಂದು ಹದವಾಗಿ ಕರೆಕ್ಟಾಗಿ ಬೆಂದಿದೆ. ಸೊ ಈಗ ಇದನ್ನು ಸಪ್ರೇಟಾಗಿ ತೆಗೆದುಕೊಂಡು ಅಕ್ಕಿ ಮತ್ತು ಬೇಳೆ ಏನು ಹೆಸರು ಬೇಳೆ ಬೆಂದಿದೆಯೋ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಡೋಣ. ಇದ್ಕಿದ ಬೇಳೆ ಇದ್ರ ಜೊತೆನೇ ಹಾಕ್ಬಿಟ್ರೆ ನೋಡಿ, ಈ ರೀತಿ ಸ್ಮ್ಯಾಶ್ ಮಾಡೋವಾಗ ಬೇಳೆ ಎಲ್ಲ ನುಣ್ಣಗಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸಪ್ರೇಟಾಗಿ ನಾನು ಬೇಯಿಸ್ಕೊಂಡಿದ್ದೆ. ಈಗ ಬೇಯಿಸ್ಕೊಂಡಿರೋಂತಹ ಅಕ್ಕಿ ಮತ್ತು ಬೇಳೆಯನ್ನು ಒಂದು ಸಪ್ರೇಟ್ ಪಾತ್ರೆಗೆ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಹೀಗೇನು ಬೇಯಿಸಿಟ್ಕೊಂಡಿದ್ದೀರಲ್ವ ಹಿದ್ಕಿದ ಬೇಳೆ, ಅದನ್ನು ನೀರು ಸಮೇತ ಅಕ್ಕಿ ಜೊತೆಗೆ ಹಾಕೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಬರೀ ಹೆಸರುಬೇಳೆ ಮತ್ತು ಅಕ್ಕಿಯನ್ನೇ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಮೇಲೆ ಇದ್ಕಿದ ಬೇಳೆಯನ್ನು ಮಿಕ್ಸ್ ಮಾಡಿ ಬೆಲ್ಲ ನಾನು ಒಂದು ಕಪ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ಇನ್ನೂ ತುಂಬ ಸ್ವೀಟ್ ತಿಂತೀನಿ ಅನ್ನೋರು ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಏಲಕ್ಕಿ ಒಂದು ಏಲಕ್ಕಿಯನ್ನು ಸಿಪ್ಪೆ ಸಮೇತ ಹಾಗೆ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿಯನ್ನು ಈ ರೀತಿ ಸ್ಲೈಸಸ್ ಮಾಡಿ ಅದನ್ನು ಸಹ ಹಾಕ್ಕೊಂಡು ಬಿಸಿ ನೀರು ಬಿಸಿ ನೀರು ನೋಡಿಕೊಂಡು ಕಮ್ಮಿ ಹಾಕ್ಕೊಳ್ಳಿ ನೀರು ಕ್ವಾಂಟಿಟಿ. ಇಲ್ಲಿ ನಾನು ಎಷ್ಟು ಯಾವ ಹದದಲ್ಲಿ ಮಾಡ್ಕೊಳ್ತೀನಿ ಬೆಲ್ದನ ಅನ್ನೋದ್ರ ಮೇಲೆ ನೀರನ್ನು ನಾನು ನೋಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಅದಕ್ಕೆ ಬರಬೇಕಾದ್ರೆ ಒಂದು ಕಪ್ಪೋ ಇಲ್ಲಾಂದರೆ ಒಂದು ಅರ್ಧ ಕಪ್ಪೋ ನೀರನ್ನು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ನೀರಾದರೂ ಚೆನ್ನಾಗಿರಲ್ಲ. ಸ್ವಲ್ಪ ಅರಶಿನವನ್ನು ಹಾಕಿ ಚೆನ್ನಾಗಿ ನೋಡಿ, ಇಷ್ಟು ಕಂಟೆಸ್ಟೆನ್ಸಿ ಇದ್ದರೆ ಸಾಕು ಬೆಲ್ದನ್ನಕ್ಕೆ. ಅದು ಕುದಿಬೇಕಾದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿ, ಈಗ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಳೆ ಮತ್ತು ಈ ಇದಕ್ಕಿದ್ದ ಬೇಳೆ ಅದೆಲ್ಲ ಹಾಕಿದ್ದೀರಲ್ವ, ತಳ ಹತ್ಕೊಂಡ್ಬಿಡುತ್ತೆ. ಅದರಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ಅಥವಾ ಮೂರು ಸೆಕೆಂಡು ಕುದಿಸ್ಕೊಂಡಿದ ನಂತರ ಫೈನಲಿ ಈಗ ತುಪ್ಪ ಹಾಕಿ ದ್ರಾಕ್ಷಿ, ಗೋಡಂಬಿ, ನೀವು ಬೇಕಾದರೆ ಇಷ್ಟಪಡೋರು ಬಾದಾಮಿನೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಫೈನಲಿ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿಯಾಗಿರೋಂತಹ ಸ್ವೀಟ್ ಪೊಂಗಲ್ ತುಂಬ ರುಚಿಯಾಗಿ ಬರುತ್ತೆ. ಹಾಗೆಯೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆಗಿರೋದಕ್ಕಿಂತ ಆಗಿದೆ. ಹಾಗೆ ಈಗ ಸೀಸನ್ ಅಲ್ವಾ ಅವರೆಕಾಯಿ, ಈ ಟೈಮಲ್ಲಿ ಮಾಡೋವಂಥ ರೆಸಿಪಿಗಳಿದು ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೇಮ್ ಇದೇ ಪ್ರೋಸೆಸ್ಸಲ್ಲಿ ಮಾಡ್ಕೊಳ್ಳಿ. ಫೈನಲಿ ಈಗ ತುಪ್ಪ ಒಗ್ಗರಣೆ ಕೊಟ್ಟಿದ್ದೀನಿ. ಕೊಟ್ಟಿದ್ದಾದಮೇಲೆ ಸ್ಟವನ್ನು ಆಫ್ ಮಾಡಿ ಬೆಲ್ಲದನ್ನು ಕೆಳಗಡೆ ಇಳಿಸ್ಕೊಂಡು ಫೈನಲಿ ತುಪ್ಪದ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ಅಂತೂ ಘಮ ಘಮ ಅಂತ ಮನೆಯೆಲ್ಲ ತುಪ್ಪದ ಘಮನೇ ಬರ್ತಾಯಿದೆ. ಅಷ್ಟು ತುಂಬ ರುಚಿಯಾಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರೋವಂಥ ರೆಸಿಪಿ. ಈಗ ಅವರೆಕಾಯಿ ಸೀಸನ್ ಬಂದಿದೆ ಅಲ್ವಾ, ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ. ಮತ್ತು ಅವರೆಕಾಯಿ ರೆಸಿಪಿಗಳು ಏನೇನಿರುತ್ತೆ ಪ್ರತಿಯೊಂದನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ, ದಯವಿಟ್ಟು ಮಿಸ್ ಮಾಡ್ದೇನೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.